ugadi ಯ ದಿನ ಡಬಲ್ ಹೆಡ್ಡರ್ ಇತ್ತು. ಅದರಲ್ಲಿ ಮೊದಲ ಪಂದ್ಯ vishakapatnam ನಲ್ಲಿ SRH ಎದುರಿಸಿದ್ದು DCಯನ್ನ. ಆದರೆ SRH ugadi ಯ ಬೆಲ್ಲವನ್ನು ಸವಿಲಿಕ್ಕೆ ಆಗಲೇ ಇಲ್ಲ. ಬೆಲ್ಲವನ್ನು ಸವಿದಿದ್ದು DC. DC ಸತತವಾಗಿ 2 ಪಂದ್ಯಗಳನ್ನು ಗೆದ್ದುಕೊಂಡು ಭರ್ಜರಿಯಾಗಿ ಪಾಯಿಂಟ್ಸ್ ಟೇಬಲ್ನಲ್ಲಿ RCBಯ ನಂತರ ಎರಡನೇ ಸ್ಥಾನವನ್ನು ಗಳಿಸಿಕೊಂಡಿದೆ. ಪಂದ್ಯದಲ್ಲಿ ಯಾರೂ ಕೂಡ ನಿರೀಕ್ಷೆ ಮಾಡದ ಹಾಗೆ ಆಟ ಆಡಿದ್ದು SRH. ಹೇಗಂದರೆ SRHನಲ್ಲಿ ಆಡಿದ್ದು ಅನಿಕೇತ್ ವರ್ಮಾ. ಇಲ್ಲಿ ಅಭಿಷೇಕ್ ಶರ್ಮಾ ಕೂಡ ಆಡಲಿಲ್ಲ, ಟ್ರಾವಿಸ್ ಹೆಡ್ ಚೆನ್ನಾಗಿ ಆಡಲಿಲ್ಲ, ಹೆನ್ರಿಚ್ ಕ್ಲಾಸನ್ ಕೂಡ ಅಂದುಕೊಂಡಷ್ಟು ಚೆನ್ನಾಗಿ ಆಡಲಿಲ್ಲ. SRH ನಿರೀಕ್ಷೆ ಮಾಡಿದಷ್ಟು ರನ್ಗಳನ್ನು ಗಳಿಸಲೇ ಇಲ್ಲ. 200, 250, 300 SRH batting, ಅದು ಕೂಡ ಟಾಸ್ ಗೆದ್ದು ಬ್ಯಾಟಿಂಗನ್ನು ಆಯ್ದುಕೊಂಡ್ರು. ಇವರು ಗ್ಯಾರಂಟಿ ಇವತ್ತು 300 ಗಳಿಸ್ತಾರೆ ಅಂತ ಅಂದ್ಕೊಂಡ್ರೆ 163ಕ್ಕೆ ಅಂತ್ಯ ಆಯಿತು SRHನ ಒಂದು ರನ್ ಸ್ಕೋರ್ ಮಾಡುವಂಥದ್ದು. ಆಮೇಲೆ ಅದನ್ನು DC ಆರಾಮಾಗಿ ಚೇಸ್ ಮಾಡಿದರು. 166 ರನ್ನನ್ನು ಭಾಳ ಅದ್ಭುತವಾಗಿ ಫಾಫ್ ಡುಪ್ಲೆಸಿ ಅವರು 27 ಬಾಲಿಗೆ 50ಯನ್ನು ಬಾರಿಸಿ ಔಟ್ ಆಗೋದ್ರು. 26 ಬಾಲಿಗೆ 50ಯನ್ನು ಗಳಿಸಿದ್ರು. ಡೆಲ್ಲಿಯ ವೈಸ್ ಕ್ಯಾಪ್ಟನ್ ಆಗಿದ್ದಾರೆ, Axar patel ಗೆ ಸಾಥ್ ಕೊಡ್ತಾ ಇದ್ದಾರೆ. ಜೊತೆಗೆ ಜೇಕ್ ಫ್ರೇಸರ್ ಮೆಕ್ಗರ್ಕ್ ಫಾರ್ಮ್ ಕಳ್ಕೊಂಡಾಗಿದ್ರು. ಆದರೆ ನಿನ್ನೆಯ ಪಂದ್ಯದಲ್ಲಿ ಮಾತ್ರ ಅದ್ಭುತವಾಗಿ 4 ಸಿಕ್ಸ್ಗಳನ್ನು ಬಾರಿಸಿದ್ರು. ಕೊನೆಯಲ್ಲಿ ಇಶಾನ್ ಪುರೆಲ್ ಅದ್ಭುತವಾಗಿ ಬ್ಯಾಟ್ ಮಾಡುವ ಮೂಲಕ ದೆಹಲಿಗೆ ವಿನ್ನಿಂಗ್ ಶಾಟನ್ನು ಕೂಡ ಹೊಡೆದ್ರು. ಕ್ರಿಸ್ಟಿನ್ ಸ್ಟಬ್ಸ್ ಕೂಡ ಸೌತ್ ಆಫ್ರಿಕನ್ ಆಟಗಾರ ಒಳ್ಳೆಯ ಸಾಥನ್ನು ಕೊಟ್ಟರು. ಡೆಲ್ಲಿ ಕ್ಯಾಪಿಟಲ್ಸ್ 7 ವಿಕೆಟ್ಗಳಿಂದ ಗೆಲ್ತು. ಇಲ್ಲಿ ಗಮನ ಸೆಳೆದಿದ್ದು ಅಂದರೆ ಮಿಚೆಲ್ ಸ್ಟಾರ್ಕ್ ಅವರು 5 ವಿಕೆಟನ್ನು ತಗೊಂಡಿದ್ದು. ಮೊದಲ ಬಾರಿಗೆ IPL ಅಲ್ಲಿ 5 ವಿಕೆಟನ್ನು ಮಿಚೆಲ್ ಸ್ಟಾರ್ಕ್ ತಗೊಂಡಿರೋದು. ಈ ಸೀಸನಲ್ಲಿ ಕೂಡ 5 ವಿಕೆಟ್ ಮೊದಲ ಬಾರಿಗೆ. ಹಾಗಾಗಿ ಮಿಚೆಲ್ ಸ್ಟಾರ್ಕೆ ಪಂದ್ಯವನ್ನು ಸಂಪೂರ್ಣವಾಗಿ DC ಕಡೆ ವಾಲೋ ಹಾಗೆ ಮಾಡಿದ್ರು ಆರಂಭದಲ್ಲೇ. ಇದು DCಗೆ ದೊಡ್ಡ ಪ್ಲಸ್ ಆಯಿತು. 166 ಟಾರ್ಗೆಟನ್ನು ಚೇಸ್ ಮಾಡೋದು ದೊಡ್ಡ ವಿಷಯ ಅಂತ ಅನಿಸ್ಲಿಲ್ಲ. ಹಾಗಾಗಿ ಸುಲಭವಾಗಿ ಸನ್ರೈಸರ್ಸ್ ಹೈದರಾಬಾದನ್ನು DC ಅವರು 16 ಓವರ್ಗಳಲ್ಲೇ ಮಟ್ಟ ಹಾಕಿದ್ರು.